ಅವಾಗ ವೀಕ್ ಆಗಿದ್ದೆ, ಈಗೇನೋ ಬಾಡಿ ಚೆನ್ನಾಗಿದೆ, ತೂಕ ಚೆನ್ನಾಗಿದೆ, ನಿದ್ರೆ ಚೆನ್ನಾಗಿ ಬರ್ತಾ ಇದೆ. ಪುನರ್ಜನ್ಮ ಅಲ್ಲ ಇದು ಹಾಸ್ಪಿಟಲ್, ಪುನರ್ಜನ್ಮ ಕೊಟ್ಟಂತೆ ನಮ್ಗೆ ಹಾಸ್ಪಿಟಲ್ ಇದು.
ಏನ್ ಮಾಡ್ಬೇಕು ಅನ್ನೋವಾಗ ದೇವ್ರ ದಾರಿ ಕೊಟ್ಟಿದ್ದಿಲ್ಲೇ ನಮ್ಗ, ಈ ದೇವಸ್ಥಾನ ತರ ನಮ್ಗ.
ಇಲ್ಲಿ ಜಾಸ್ತಿ ಇತ್ತು ಅವ್ರಿಗೆ ಗಾಯ, ಇವಾಗ ಅದು ಶ್ರಿಂಕ್ ಆಗಿದೆ. ಅಂದ್ರೆ ನಮಗೆ ಗೊತ್ತಾಗ್ತಾ ಇದೆ ವೂಂಡ್ ಆಗಿತ್ತು, ಅದು ಓಪನ್ ಆಗಿ ಇಲ್ಲಿಂದ ಲಿಕ್ವಿಡ್ ಫಾರ್ಮ್ ಬರೋದು, ಅದು ಈ ತರ ಲೀಕ್ ಆಗೋದು, ಬ್ಲಡ್ ಬರೋದು. ಇಲ್ಲಿ ತೋರಿಸಿದಾಗ ಇವಾಗ ಡಾಕ್ಟರ್ ಇದರಿಂದ ಕಮ್ಮಿ ಆಗಿದೆ.
ನಾನು ಊರ್ಗ್ ಹೋಗ್ತೀನಿ ಚಂದಾಗಾಗಿ ಅಂತ ನಂಬಿಕೆ ಇರಲಿಲ್ಲ. ಹಿಂಗೆ ಮಾತಾಡ್ತೀನಿ, ಹಿಂಗೆ ಕೂತಿದ್ದೀನಿ, ಓಡಾಡ್ತೀನಿ. ನಮಸ್ಕಾರ ಡಾಕ್ಟರ್, ನಿಮ್ಗೆಲ್ಲ ಆಸ್ಪತ್ರೆಗೆ ಬಂದಿದ್ದ ಮೇಲೆ ಆಯಿತು.
ಒಂದು 4 ವರ್ಷ ಆಯ್ತು ಹಲ್ಲು ಅಲ್ಲಿ ಕಚ್ಕೊಂಡಿರಂತ ಅದು ಬೇಕು ಇದು ಮಾಡ್ಕೊಂಡಿರೋದು. ಅವರು ಆಪ್ರೇಷನ್ 3 ಆಪ್ಷನ್ ಕೊಟ್ಟಿದ್ರು. ಇದು ಭಯ ಪಟ್ಕೊಂಡು ಹೋಗಿಲ್ಲ. ಊಟ ಏನು ಮಾಡೋಕ್ಕಾಗಲ್ಲ, ಗಂಜಿ, ಕಿವಿ ಇದು ಎಲ್ಲ ಜಾಸ್ತಿ ಇದೆ. ನಾವು ಇಲ್ಲ ಮಾತಾಡೋಕ್ಕಾಗಲ್ಲ. ನಜ್ಮಾ ಕೋಲಾರದಿಂದ, ನಮ್ಮ ಯಜಮಾನ ಬಾಬಾ ಜಾನ್. ಇದೆ ಒಂದು 45 ಒಂದು 4 ವರ್ಷ ಆಯಿತು. ಚಿಕ್ಕದು ಅದು ಹಲ್ಲು ಅಲ್ಲಿ ಕಚ್ಕೊಂಡಿರಂತ ಅದು ಬೇಕು ಇದು ಮಾಡ್ಕೊಂಡಿರೋದು. ಆಮೇಲೆ 1 ವರ್ಷದಿಂದ ಜಾಸ್ತಿ ಆಗಿ ಇವಾಗ ತೋರಿಸ್ತಿರೋದು. ಇದು ಅಲ್ಲೇ ಇಲ್ಲಿ ಕಚ್ಕೊಂತಾರಲ್ಲ, ಹಂಗಾಗಿದ್ದು ಗಾಯಿ ನಾಲ್ಗೆಯಲ್ಲಿ. ಆಮೇಲೆ ಇವ್ರು ಹೇಳಿಲ್ಲ ನಮ್ಮ ಮನೆಯವರು, ಹಂಗೆ ಬಚ್ಕೊಂಡು ಹಿಡ್ಕೊಂಡು ಆಮೇಲೆ ತೋರಿಸಿದ್ರೆ ಜಾಸ್ತಿ ಆಗಿತ್ತು. ಅದು 1 ವರ್ಷದಿಂದ ಇವಾಗ ಜಾಸ್ತಿ ಆಗಿರೋದು. ಇಲ್ಲಿ ಕರ್ಕೊಂಡು ಹೋಗಿ ತೋರ್ಸ್ಕೊಂಡು ಬಂದಿದ್ದು. ಅವರು ಎಲ್ಲ ಸ್ಕ್ಯಾನಿಂಗ್ ರಿಪೋರ್ಟ್ ಎಲ್ಲ ಮಾಡಿ ಅವ್ರು ಕ್ಯಾನ್ಸರ್ ಅಂತ ಹೇಳಿ ಇಲ್ಲ, ಅವರು ಆಪ್ರೇಷನ್ 3 ಆಪ್ಷನ್ ಕೊಟ್ಟಿದ್ರು. ಇದು ಭಯ ಪಟ್ಕೊಂಡು ಹೋಗಿಲ್ಲ, ಏನು ತೋರಿಸಿಲ್ಲ, ಎಲ್ಲಿನೂ ತೋರಿಸಿಲ್ಲ. ಇವಾಗ ಇಲ್ಲಿ ಫೋನಲ್ಲಿ ಯಾರು ಹೇಳಿದ್ರು ಇಲ್ಲಿ ಬಂದಿದ್ವಿ ನಾವು. ನಾಲ್ಗೆ ಎಲ್ಲ ಜಾಸ್ತಿ ಆಗಿದೆ ಇವಾಗ. ಯಾರಿಲ್ಲ ಮನೆಯಲ್ಲಿ, ಯಾರಿಲ್ಲ ಅವ್ರದ್ದು. ಇದೇ ಫಸ್ಟ್ ಬಂದೆ. ಜಾಸ್ತಿ ಇದೆ, ಊಟ ಏನ್ ಮಾಡೋಕ್ಕಾಗಲ್ಲ. ಗಂಜಿ, ರವಾ ಗಂಜಿನೇ, ರಾಗಿ ಗಂಜಿ, ಅದೇ ಇಬ್ರು ಅದೇ ಕುಡಿಯೋದು. ಊಟ ಏನು ಹೊಟ್ಟೆಗಿಲ್ಲ. ಒಂದ್ ವಾರದಿಂದ ಗಂಜಿ ತಗೊಂತಾ ಇದ್ದಾರೆ. ಇವತ್ತು ಇಲ್ಲಿ ಯಾರು ಹೇಳಿದ್ರು ಹಂಗೆ ಬಂದಿದ್ದೀನಿ. ನೋವು ಜಾಸ್ತಿ ಇದೆ, ಕಿವಿ ಇದು ಎಲ್ಲ ಜಾಸ್ತಿ ಇದೆ. ನೋವು ಇಲ್ಲ, ಮಾತಾಡಕ್ಕಾಗಲ್ಲ, ಜಾಸ್ತಿ ಹುಳು ಬರ್ತದೆ ಅಲ್ಲಿ ಹೇಳಿದ್ದಾರೆ. ಟೆಸ್ಟ್ ಮಾಡಿ ರಿಪೋರ್ಟ್ ಕಳ್ಸಿದ್ರೆ ಅವ್ರು ನೋಡಿ ಬೇಡ ಟ್ರೀಟ್ಮೆಂಟ್ ಕೊಟ್ಟು ತಗೊಂತಾರಂತ. ಅದೇ ಭಯ ಪಟ್ಕೊಂಡೆ ಹೋಗಿಲ್ಲ, ಎಲ್ಲಿ ಆಸ್ಪತ್ರೆಗೆ ಹೋಗಿಲ್ಲ ಅವರು. ಇವಾಗ ಚಿಕ್ಕ ಮಕ್ಕಳು ಇದಾರಲ್ಲ, ಅದಕ್ಕೆ ನಾವು ಏನೇನು ಮಾಡ್ಕೊಂಡು ಇಲ್ಲಿ ಬಂದಿದ್ದೀವಿ ತೋರ್ಸೋಣ ಅಂತ.